ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ನಮ್ ಜೊತೆ ಆತ್ಮನಿರ್ಭರ ಭಾರತದಲ್ಲಿ ಈಗ ತಾನೇ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಮಾನ್ಯ ಸಂಸದರಾಗಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಅವರು ಇದ್ದಾರೆ. ಸರ್, ಈಗ ಆತ್ಮನಿರ್ಭರ ಭಾರತ ಕುರಿತಾಗಿ ಏನ್ ಹೇಳಕ್ ಬಯಸ್ತೀರಿ?
ಈಗ ನೋಡ್ರಿ, ಆತ್ಮನಿರ್ಭರ ಭಾರತ ಸಲುವಾಗಿ ಪ್ರಧಾನ ಮಂತ್ರಿಗಳು ಅತ್ಯಂತ ಭಯಂಕರ ಕಾಳಜಿ ವಹಿಸಿ ನಮಗೆ ಬೇಕಾಗಿರತಕ್ಕಂಥ ವಸ್ತುಗಳನ್ನು ನಾವೇ ತಯಾರು ಮಾಡಬೇಕು ಅನ್ನತಕ್ಕಂಥ ದೃಷ್ಟಿಯಿಂದ ಈ ತರುಣ ಮಿತ್ರರಿಗೆ ಸಾಕಷ್ಟು ಸಹಾಯಧನ ಮಾಡ್ತಕ್ಕಂಥ ಪ್ರಯಾಸ ಪ್ರಧಾನಮಂತ್ರಿಗಳು ಮಾಡ್ಯಾರ. ಅದಕ್ಕೆ ತುಂಬಾ ನಾನು ಕೂಡ ನಮ್ಮ ತರುಣರ ವತಿಯಿಂದ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತೆ ಇದು ಇದು ಯಾಕಪ್ಪ ಅಂತಂದ್ರ ಬೇರೆದವ್ರ ಮೇಲೆ ನಾವು ಬ- ಬ- ಏನು ಅವಲಂಬನೆ ಆಗ್ಬಾರ್ದು. ನಮ್ಮ ಮನೆಯದ ಈಗ ಹಿಂದೆ ನಮ್ಮ ಹಳ್ಳ್ಯಾಗ ಮನೆಗಳಿದ್ದು ಏನ್ ಎಲ್ಲಾನು ಏನು ಬ- ಈ ಅಮೆರಿಕದಿಂದ ಬರ್ತಿದ್ದೇನ, ಕಡ್ಡಿ ಟೆಬ್ಬಿ ಕಡ್ಡಿ ಡಬ್ಬಿ ಚಿಮಣಿ ಎಣ್ಣೆ ಎರಡು ಬಿಟ್ರೆ ಇಡೀ ಮನೆಗೆ ಬೇಕಾದಂತದ್ದೆಲ್ಲ ಆ ರೈತರು ತಮ್ಮ ಮನೆಯಲ್ಲೇ ಉತ್ಪಾದನೆ ಮಾಡಿ ಮಾಡ್ತಕ್ಕಂಥ ಕೆಲಸ ಇವತ್ತು ನಿರ್ಭರ ಭಾರತ ಆಗ್ಬಿಟ್ಟದ ಅಷ್ಟೇ. ಒಂದೇ ಮಾತನ್ನ ಹೇಳ.
ಅಂದ್ರೆ ಒಟ್ಟಿನಲ್ಲಿ ನಮ್ಮ ದೇಶದ ಯುವ ಜನತೆಗೆ ಏನು ಉದ್ಯೋಗ ಸೃಷ್ಟಿ ಆಗುವ ದೃಷ್ಟಿಕೋನದಲ್ಲಿ ಈ ಕಾರ್ಯಕ್ರಮ ಇದೆ ಅಂತ.
ಎಸ್ ನೋಡ್ರಿ, ಇದು ಇದು ಬಿಟ್ರೆ ಬೇರೆ ಉದ್ದೇಶ ಉದ್ದೇಶದ ಜೊತೆಗೆ ತರುಣರಿಗೆ ಬಹಳ ಇದನ್ನ ಉದ್ಯೋಗದ ಅನುಕೂಲ ಆಗೋದ್ರ ಜೊತೆಗೆ ಸಾರ್ವಜನಿಕರಿಗೂ ಕೂಡ ಇದು ಅಪ್ಲೈ ಆಗ್ಬೇಕು. ಬರೇ ತರುಣರು ಅಷ್ಟೇ ಅಲ್ಲ, ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಬೇಕು ಅನ್ನೋ ಉದ್ದೇಶ ಅದು ಪ್ರಧಾನಮಂತ್ರಿಗಳು.
ಆಮೇಲೆ ಪ್ರಮುಖವಾಗಿ ಈಗ ರಾಜ್ಯದಲ್ಲಿ ನಡೀತಕ್ಕಂತಹ ಸಮಸ್ಯೆಗಳು ಏನು, ಸರ್ಕಾರ ಬಿದ್ದು ಹೋಗ್ತದೆ, Siddaramaiah ಒಂದು ಸೀಟ್ ಅಲಗಾಡ್ತಾ ಇದೆ ಅಂತಕ್ಕಂಥ ದೃಷ್ಟಿಕೋನದಲ್ಲಿ ಹೇಳ್ತಾ ಇದ್ದಾರೆ. ಏನ್ ಅನ್ಸುತ್ತೆ ಸರ್?
ಈಗ ಅದು ನೋಡ್ರಿ, ಅವ್ರದ್ದು ಏನೇನ್ ಮಾಡ್ಲಾಗತ್ತಾರ ಮಾಡ್ಲ, ಅದ್ ಸುಮ್ನೆ ನಮ್ಗೆ ಯಾಕೆ ಅದನ್ನೆಲ್ಲ ಅವ್ರ ಪಾಪ ಅವ್ರು ಕಳಿತಾರ.
ಅಲ್ಲ, D K C D K C ಅವರು ಸಿ ಎಂ ಆಗ್ತಾರ ಅಥವಾ Siddaramaiah ಅವ್ರು ಆಗ್ತಾರ?
ಆದ್ರೆ ನೋಡ್ರಿ, ಯಾರ್ ಯಾರ್ಯಾರ ಯಾರ್ಯಾರು ಆಗಲ್ಲ ಏನ್ ನಮ್ಗೆ ತಗೊಂಡು ಮಾಡೋದು. ಆದ್ರೆ ಇಷ್ಟೇ ಸಿದ್ದರಾಮಣ್ಣನ ಕುರ್ಚಿ ಮಾತ್ರ ಖಂಡಿತ ಅಳಿಗಾಡ್ಲಕತ್ತದ
ಖಂಡಿತ. ಅಂದ್ರೆ ಯಾವಾಗ ಮಲ್ಲಿಕಾರ್ಜುನ್ Kharge ಅವರು ಆಗ್ತಾರೆ ಅಂತಕ್ಕಂಥ ದೃಷ್ಟಿಕೋನ, ಅಂದ್ರೆ ದಲಿತ ಸಿಎಂ ಕೂಗು ಅವರಲ್ಲೂ ಕೂಡ ಇದೆ.
ನೋಡ್ರಿ. ನೋಡ್ರಿ, ಒಂದ್ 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 ಮಿನಿಟ್. ಇವರು ಕಾಂಗ್ರೆಸ್ಸಿಗರು ಇವತ್ತಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ದಿಂದ ದಲಿತರ ವಿರೋಧಿಗಳದಾರ. ಆದ್ರು ದರಿದ್ರ ನಮ್ಮ ದಲಿತರು ತಿಳ್ಕೊಳ್ಳಲಾಗ್ಯಾರ. ಆದ್ರೆ ಈ ಕಾಂಗ್ರೆಸ್ ಸರ್ಕಾರ ಇರುವವರೆಗೂ ಕೂಡ ದಲಿತರ ಮುಖ್ಯಮಂತ್ರಿ ಮಾಡೋದಿಲ್ಲ.
ಅಂದ್ರೆ Kharge ಅವರು ಸಿಎಂ ಮಾಡ್ತಾರೆ ಅಂತಕ್ಕಂಥ ಒಂದು ಕೂಗು ಎದ್ದಿದೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಅದು ನೋಡ್ರಿ, ಅದು ಕೂಗ್ ಎಬ್ಬಿಸ್ತಾರ ಅಷ್ಟೇ, ಆದ್ರೆ ಅವ್ರೇನ್ ಮಾಡೋದಿಲ್ಲ. ಇದು ನೂರಕ್ ನೂರು ಸತ್ಯ.
ಅವ್ರೇನ್ ಮಾಡೋದು? ಆದ್ರೆ ಸಿಎಂ ಒಂದ್ ವೇಳೆ ಅವ್ರಾದ್ರೆ ನೀವು ಹೇಗೆ ಅದನ್ನ ಇದು ಮಾಡ್ತೀರಾ ಸರ್?
ಅರೇ ನೋಡ್ರಿ, ದಲಿತರು ಮುಖ್ಯಮಂತ್ರಿ ಆದ್ರೆ ಯಾವ ಪಾರ್ಟಿನೇ ಆದ್ರೂ ನಾನ್ ಸ್ವಾಗತ ಮಾಡ್ತೀನಿ. ನನ್ನ ಪಕ್ಷ ಏನ್ರೆ ಮಾಡ್ಕೊಳ್ಳಿ.
ಇದಿಷ್ಟು ದಲಿತ ಯಾವ ಮುಖ್ಯಮಂತ್ರಿ ಆದ್ರೂ ಕೂಡ, ನಾ ಯಾವುದೇ ಪಾರ್ಟಿಯಿಂದ ಆದ್ರೂ ಕೂಡ ಆ, ನಾನು ಸ್ವಾಗತ ಮಾಡ್ತೀನಿ ಅಂತಕ್ಕಂತ ದೃಷ್ಟಿಕೋನದಲ್ಲಿ ಆ, ನಮ್ಮ ರಮೇಶ್ ಜಿಗಜಿಣಗಿ ಸಂಸದರು ಹೇಳಿದ್ದಾರೆ. Sayankala Express, Vijayapura.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.